ಎಲ್ಲ ಜನಾಂಗದವರು, ಎಲ್ಲ ಸಬ್ ಕ್ಯಾಸ್ಟು ಎಲ್ಲ ಇದ್ದೀರಿ. ನಾವು ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪಬ್ಲಿಕ್ ಟಾಕಲ್ಲಿ ಏನು ಬರ್ತಾ ಇದೆಯಪ್ಪ ಅಂತ ಹೇಳಿದರೆ, ಟಚಬಲ್ಸು ಮಲ್ಲೇಶಣ್ಣವರು ಅವ್ರಿಗೆ ರೈಟ್ ಕಮ್ಯುನಿಟಿ ಓಟ್ ಹಾಕಲ್ಲ, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ದಯವಿಟ್ಟು ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು. ನಾವೆಲ್ಲ ಒಂದಾಗಿ ನಾವು ಅತಿ ಹೆಚ್ಚಿನ ಮತಗಳಿಂದ ನಾವು ರೈಟ್ ಕಮ್ಯುನಿಟಿಯವರು ಓಟ್ ಕೊಡ್ತೀರಿ ಮಲ್ಲೇಶ್ ಬಾಬು ಅವ್ರಿಗೆ. ಗಾಳಿ ಸುದ್ದಿಗೆಲ್ಲ ಕಿವಿ ಕೊಡಬಾರ್ದು. ಕಾರಣ ಏನಂತ ಹೇಳಿದರೆ, BJPಯಿಂದ DS Veeraiah ಅವರು ನಿಂತಿದ್ದರು. ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ತು BJP, 2 ಬಾರಿ ಮಾಡಿಕೊಡ್ತು. JDSನಿಂದ ಬಾಲಾಜಿ ಚೆನ್ನಯ್ಯನವ್ರಿಗೆ 2 ಸಾರಿ ಮಾಡಿಕೊಡ್ತು, 3 ಬಾರಿ ಮಾಡಿಕೊಟ್ರು. ಆದರೆ ಕಾಂಗ್ರೆಸ್ ಪಕ್ಷದಿಂದ ಬಲಗೈ ಸಮುದಾಯಕ್ಕೆ ಬಹಳ ಮೋಸ ಆಗಿದೆ. ಕೆಲವರು ಕೋಲಾರ ಲೋಕಸಭೆ ಅಭ್ಯರ್ಥಿ ಆಕಾಂಕ್ಷಿಗಳು ಕೂಡ ಆಗಿದ್ದರು, ಅವ್ರಿಗೂ ಬಹಳ ನಿರಾಸೆ ಮೂಡಿದ್ದಾರೆ. ಅದರಿಂದ ದಲಿತ ಸಮುದಾಯಕ್ಕೆ ಕಾಂಗ್ರೆಸ್ ಬಹಳ ಮೋಸ ಮಾಡಿದೆ. ದಯವಿಟ್ಟು ಇವತ್ತು ಮತದಾರರಲ್ಲಿ ಮತ್ತು ನಮ್ಮ ಸಮುದಾಯದಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದರೆ, ಇವತ್ತು ನಾವೆಲ್ಲ ಕಂಪ್ಲೀಟು ಒಗ್ಗಟ್ಟಾಗಿ NDA ಅಭ್ಯರ್ಥಿ ನಮ್ಮ ಮಲ್ಲೇಶ್ ಬಾಬಣ್ಣವ್ರನ್ನ ಗೆಲ್ಲಿಸಬೇಕು ಅನ್ನೋದು ನಮ್ಮ ತೀರ್ಮಾನಕ್ಕೆ ನಾವು ಬಂದಿದ್ದೀರಿ. ಆದ್ದರಿಂದ ನಮ್ಮ ಸಮುದಾಯನ ಕೂಡ ನಾನು ಕೈ ಎತ್ತಿ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿಯಲ್ಲಿ ಭೇದ ಭಾವನೆ ಹಿಡಿದಿರಾ, ಯಾವುದೇ ಅಪಪ್ರಚಾರಕ್ಕೆ ಕಿವಿ ಕೊಡ್ತೀರಾ, ನಾವೆಲ್ಲ ಒಗ್ಗಟ್ಟಿನಿಂದ NDA ಮೈತ್ರಿ ಅಭ್ಯರ್ಥಿ ಆಗಿರುವಂಥ ಮಲ್ಲೇಶ್ ಬಾಬಣ್ಣವ್ರನ್ನ ಈ ಸಾರಿ ಜೈಬಾರಿಯಾಗಿ ಗೆಲ್ತಾರೆ. ಅದೇ ರೀತಿಯಾಗಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ HD ಕುಮಾರಣ್ಣವರು ಅವರನ್ನು 2 ಸಾರಿ ಟಿಕೆಟು ಕೊಟ್ಟರು ಬಂಗಾರಪೇಟೆ ಕ್ಷೇತ್ರಕ್ಕೆ. ಬಹಳ ಕಡಿಮೆ ಅಂತರದಿಂದ ಸೋಲನ್ನು ಅನುಭವಿಸಿದರು. ಆ ಕ್ಷೇತ್ರದ ಬಂಗಾರಪೇಟೆ ಕ್ಷೇತ್ರದ ಮತದಾರರು ಕೂಡ ತುಂಬ ಸಿಂಪತಿಯಿಂದ, ನಾನು ಕೂಡ ಎಲ್ಲ ತಾಲೂಕುಗಳಿಗೂ ಹೋಗಿದ್ದೀನಿ. ಆದರೆ ಅವ್ರ ಮೇಲೆ ಬಹಳ ಪ್ರೀತಿಯಿಂದ ಕಣ್ಣಲ್ಲಿ ನೀರು ಹಾಕ್ಕೊಳ್ತಾರೆ ಮಲ್ಲೇಶ್ ಬಾಬುನ ನೋಡಿದ್ರೆ. ಅವ್ರ ಮೇಲೆ ಯಾವುದೇ ಭಿನ್ನ ಅಭಿಪ್ರಾಯ ಇಲ್ಲ. ಈಗ ಕಾಂಗ್ರೆಸ್ ಕ್ಯಾಂಡಿಡೇಟು ಗೌತಮ್ ಸಾರ್ ಅಂತ ಯಾರು ಬಂದಿದ್ದಾರೋ ಅವರು ಹೊರಗಿನವರು. ಯಾವಾಗಲೂ ನಾವು ಹೊರಗಿನವ್ರಿಗೆ ಅವಕಾಶ ಕೊಡ್ತಾ ಇದ್ರೆ ಕೋಲಾರ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯವೇ ಇಲ್ಲ. ಈಗಲೂ ಅಷ್ಟೇ ಈ ಕೋಲಾರ ತಮಗೆಲ್ಲ ಮಾಧ್ಯಮಗಳು ಅವ್ರಿಗೆ ಗೊತ್ತಿದೆ. ಇದೇನು ನಾವು ನಗಬಾಟ್ಲಿಗೆ ಮಾತಾಡ್ತಾ ಇರೋ ವಿಚಾರ ಅಲ್ಲ, ಯಾರನ್ನೂ ನಾವು ಕಿಂಡಲ್ ಮಾಡ್ತಾ ಇಲ್ಲ, ಯಾರನ್ನೂ ಹೀಯಾಳಿಸ್ತಾ ಇಲ್ಲ. ನಾವು ಕೋಲಾರ, ತುಮಕೂರು, ರಾಯಚೂರು, ಬೆಳಗಾಮು ಅದನ್ನ ನೋಡ್ಬಿಟ್ರೆ ಗನ ನಮ್ಗೆ ಬಹಳ ಬೇಸರ ಆಗ್ತದೆ. ಈ ಕೋಲಾರ ಇನ್ನೂ ಡೆವಲಪ್ಮೆಂಟ್ಸೇ ಆಗಿಲ್ಲ, ತಮಗೆಲ್ಲ ಗೊತ್ತಿದೆ. ಒಂದೇ ಒಂದು ರೋಡು, MG road ಒಂದು ಬಿಟ್ಟರೆ ಡೆವಲಪ್ಮೆಂಟು ಇನ್ಯಾವುದೂ ಇಲ್ಲ. ಏನಾದರೂ ಒಂದು ಶಾಪಿಂಗ್ ಮಾಡಿ ಬರ್ಬೇಕಂದ್ರೆ, ಒಂದು ಮಕ್ಕಳಿಗೆ ಪುಸ್ತಕ, ಪೆನ್ನು, ಪೇಪರು, ಏನಾದರೂ ಒಂದು ಬಟ್ಟೆ ತಗೊಳಕ್ ಬರ್ಬೇಕಂದ್ರೆ ಸಿಟಿ ಒಳಗಡೆ ಪಂಚವಟಿ ಹೋಟೆಲ್ ಮುಂದ್ಗಡೆ ಕಾರ್ ನಿಲ್ಲಿಸ್ಬಿಟ್ಟು ನಾವು ಅಲ್ಲಿಂದ ನಡ್ಕೊಂಡು ಬರಬೇಕು.
ಈಗ ಮಂಜು ಅವರೇ,
ಸರ್ ಸರ್ ಒಂದು ನಿಮಿಷ. ಆದ್ದರಿಂದ ದಯವಿಟ್ಟು ನಾವು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದ್ರೆ ನಮ್ಮೂರವರೇ ಆಗಿರುವಂಥ ಸ್ಥಳೀಯರಾಗಿರುವಂಥ ಮಲ್ಲೇಶ್ ಬಾಬಣ್ಣವ್ರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಅಭಿವೃದ್ಧಿಗೋಸ್ಕರ ಕೇಳ್ತಾ ಇದ್ದೀನಿ ಸರ್ ನಾನು.
ಅಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಸರ್ ಹೇಳಿ ಸರ್.
ಇವಾಗ ಕುಮಾರಸ್ವಾಮಿ ಅವ್ರದ್ದು ನೇಟಿವ್ ಯಾವುದು, ಎಲ್ಲೋಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ?
ಸರ್ ಸರ್ ಎಲ್ಲಾದರೂ ಹೋಗ್ಲಿ, ಎಲ್ಲಾದ್ರೂ ನಿಲ್ಲಿ ಸರ್.
ಎಲ್ಲಾರು ಹೋಗ್ಲಿ ಅಂದ್ರೆ ಇದು ಅಷ್ಟೇ.
ಸರ್ ಮಾಡಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ಳಿ
ಈಗ ಒಂದ್ಸರಿ ರಾಮನಗರ, ಇನ್ನೊಂದ್ಸರಿ ಮಂಡ್ಯ ಅಲ್ವಾ, ಚನ್ನಪಟ್ಟಣ, ಹಿಂಗೆ
ಸರ್. ಯಾರು ಎಲ್ಲಾದ್ರೂ ಹೋಗ್ಲಿ, ಸ್ಪರ್ಧೆ ಮಾಡಲಿ, ನಾನು ಅದ್ರ ಬಗ್ಗೆ ಟೀಕೆ ಮಾಡಲ್ಲ. ಈಗ
ಚಿಕ್ಕಬಳ್ಳಾಪುರ, ಇಲ್ಲಿ ಸಮೃದ್ಧಿ ಇದೆ ಅದು, ಅಲ್ಲಿ ಮಂಜುನಾಥ್ ಅವ್ರದ್ದು ಯಾವುದು, ಮಾಲೂರ್ದು, ವರ್ತೂರ್ ಪ್ರಕಾಶ್ ಯಾವ ಊರು, ಎಲ್ಲ ಹೊರಗಿನವರೇ.
ಸರ್ ನಾನು ಹೇಳ್ತಾ ಇರೋದು ಸರ್, ಯಾರು ಎಲ್ಲಾದ್ರೂ ಬೇಕಾ
ಹೊರಗಿನ ವ್ಯಕ್ತಿಗಳು ಅಂದ್ರಲ್ಲ ನೀವು, ಹೇಳ್ತಾ ಇದೀರಲ್ವ
ಸರ್ ನಾನು ಹೇಳ್ತೀನಿ ಸರ್, ನೀವು ಮಾತಾಡಿ
ನೀವು ಹೊರಗಿನವರು ಅಂದಿದ್ದಕ್ಕೆ ನಾನು
ಕುಮಾರಸ್ವಾಮಿ ಅವರು.
ಸರ್. ಸರ್ ನಿಮ್ಗೆ ಉತ್ತರ ಕೊಡ್ತೀನಿ ನಾನು.
ಕೊಡ್ತಾ ಇರೋದು ಕೌಂಟ್ರು. ಸುಮ್ಮನೆ ನೀವು ಭಾಷಣ ಮಾಡಿದ್ರೆ
ಸರ್ ಭಾಷಣ ಇಲ್ಲ ಸರ್, ದಯವಿಟ್ಟು ಕೇಳಿ ಸರ್. ನೀವು ಯಾರು ಎಲ್ಲವರಾದರೂ ಕ್ಯಾಂಡಿಡೇಟ್ ಆಗಿರಲಿ, ನಾವು ಅದ್ರ ಬಗ್ಗೆ ಈ ಪ್ರಜಾಪ್ರಭುತ್ವದಲ್ಲಿ ಯಾರು ಎಲ್ಲಿ ಬೇಕಾದ್ರೂ ಕೂಡ ನಿಲ್ಬೋದು. ನಾನು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಅಭಿವೃದ್ಧಿಗೋಸ್ಕರ ನಮ್ಮೂರ್ನವ್ರನ್ನೇ ಗೆಲ್ಸ್ಕೊಂಡ್ರೆ ನಮ್ಗೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಪ್ರಶ್ನೆ ಅಷ್ಟೇ.
ಅದು ಇರಲಿ.
ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು, ಒಂದು ಹಾಸ್ಪಿಟ್ಲಿಗೆ ಹೋಗ್ಬೋದು, ಒಂದು ಅರ್ಧರಾತ್ರಿನಲ್ಲಿ ಕಾಲ್ ಮಾಡಿದ್ರೆ ಲೋಕಲ್ ಅಭ್ಯರ್ಥಿ ಆದರೆ ಭಯ ಇರುತ್ತೆ ಲೋಕಲ್ ಅಭ್ಯರ್ಥಿಗೆ. ಹೊರಗಿನ ಅಭ್ಯರ್ಥಿಗೆ ಭಯ ಇರುತ್ತೆ ಸರ್. ಏ ಬಿಡ್ರಿ, ಇವತ್ತು ಈ ಊರು, ನಾಳೆ ಇನ್ನೊಂದು ಊರು, 5 ವರ್ಷ ಕಂಪ್ಲೀಟ್ ಆಗೋದ್ರಲ್ಲಿ ನೋಡ್ತಾರೆ. ಆದರೆ ಲೋಕಲ್ ಅವರು ಸೋಲ್ಲಿ ಗೆಲ್ಲಿ ಇಲ್ಲೇ ಇರ್ತಾರೆ. ಈಗ ಉದಾಹರಣೆ ನಮ್ಮ CMR Srinath ಅಣ್ಣವ್ರು ಇರ್ಬೋದು, ಇಲ್ಲೇ ಇದ್ದಾರೆ, ಲೋಕಲಲ್ಲೇ ಇದ್ದಾರೆ.
ಇವಾಗ ಮುನ್ಸ್ವಾಮಿ ಹೇಳಿದ್ರು, ಅವರೆಲ್ಲಿದ್ದಾರೆ?
ಆದರೆ ಈ
ಅವರು ಬೆಂಗಳೂರೇ.
ಸರ್
ಮುನ್ಸ್ವಾಮಿ
ಮುನ್ಸ್ವಾಮಿ
ಸರ್ ಮುನ್ಸ್ವಾಮಿ ಅವ್ರದ್ದು ಬಂದು ಮಾಲೂರು ತಾಲೂಕು ಯಲುಗೂಳಿ
ಎಳುಗುಳಿ.
ಎಲ್ಲೋ ಬಿಟ್ಬಿಡಿ,
ಸರ್.
ಅವ್ರು ಇರೋದೆಲ್ಲಿ?
ಸರ್ ಎಲ್ಲಾನು ಇರ್ಬೋದು
ಇರೋದೆಲ್ಲ ಹೇಳಿ, ಇರೋದು ಹೇಳಿ.
ಅವರು ವಾಸ ಎರಡು ಕಡೆನೂ ಇದ್ದಾರೆ ಅವರು.
ಇವಾಗ ಹೇಳಿದ್ರಲ್ಲ, ನೈಟಿಗೆ ಹಿಂಗೇನೋ ಫೋನ್ ಮಾಡಿದ್ರೆ ಇದು ಅದು ಅಂತ
ವಾಸ ಇರೋದು ಹೇಳಿ ನೀವು. ಮನೆ ಸುಮ್ಮನೆ ಮನೆ ಇದೆ ಅಂದ್ಬಿಟ್ಟು ಬೆಂಗಳೂರಲ್ಲಿ ಇದ್ರೆ ನೀವು
ಸರ್
ಹೇಳಿದ್ರಲ್ಲ, ಅದಕ್ಕೆ
ಹುಡ್ಕೊಂಡು ಹೋಗ್ತೀರಾ?
ಸರ್ ಈಗ ನಾವು ಮುನ್ಸಾಮಣ್ಣವ್ರ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ ಅವರು ಕೂಡ ಅಭಿವೃದ್ಧಿ ಮಾಡಿದ್ದಾರೆ, ಅರ್ಥ ಆಯ್ತು.
ಹೇಳಿದ್ದು.
ನಾವು ಅವ್ರ ಬಗ್ಗೆ ನಮ್ಮ ಹೇಳ್ತಾ ಇಲ್ಲ, ಅವರು ಅಭಿವೃದ್ಧಿ ಮಾಡಿದ್ದಾರೆ. ಇನ್ನೂ ಸ್ಥಳೀಯ ಇನ್ನೂ
ಅಭಿವೃದ್ಧಿ ಅಲ್ಲ, ನೀವು ಹೇಳಿದ್ರಲ್ಲ ಏನು ಹಾಸ್ಪಿಟ್ಲ್ ಫೋನ್ ಮಾಡಿದ ತಕ್ಷಣ ಇದು ಅದು ಅಂತ.
ಹೌದು ಸ್ಪಂದಿಸ್ತಾರೆ, ಲೋಕಲ್ ಅಭ್ಯರ್ಥಿ ಆದ್ರೆ ಸ್ಪಂದಿಸ್ತಾರೆ, ಹೊರಗಿನವ್ರು ಸ್ಪಂದಿಸ್ತಾರಾ?
ಹಾಂ
ಈಗ ನಿಮ್ಮ ಮೊನ್ನೆ ನಿಮ್ಮ ಶಾಸಕರು ಏನು ಹೇಳಿದ್ರು 6 ತಿಂಗಳ ಹಿಂದ್ಗಡೆ, ನಮ್ಗೆ ಯಾರು ಕಾಲ್ ಮಾಡಬೇಡಿ ಅಂತ ಹೇಳಿದ್ರು.
ಹಾಂ.
ನಮ್ಗೆ ಯಾರು ಕಾಲ್ ಮಾಡಬೇಡಿ, ನಂಗೆ ಡಿಸ್ಟರ್ಬ್ ಆಗ್ತದೆ, ನಿಮ್ದೇನಾರ ಕೆಲಸ ಇದ್ರೆ ಆಫೀಸ್ಗೆ ಹೋಗಿ.